ಯಾರು ಹೇಳಿದ್ರು?
ಏಕನಾಥ್ ಶಿಂದೆ.
ಏಕನಾಥ್ ಶಿಂದೆ ಥರ ತಾಯಿಗೆ ದ್ರೋಹ ಮಾಡೋರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ಲ. ಅವರು ಅನ್ನ ಕೊಟ್ಟ ಪಕ್ಷಕ್ಕೆ ಚೂರಿ ಹಾಕಿ ಶಕುನಿ ಕೆಲಸ ಮಾಡಿದ್ರು ಅಂತ ನಮ್ಮಲ್ಲಿ ಆ ಥರ ಕೆಲಸ ಮಾಡೋರು ಯಾರೂ ಇಲ್ಲ. ನಮ್ಮದು 136 ಪ್ಲಸ್ ಇಬ್ಬರು ಪಕ್ಷೇತರ 138 ಗಟ್ಟಿಯಾದ ಸರ್ಕಾರ. ಏಕನಾಥ್ ಶಿಂದೆ ದ್ರೋಹ ಮಾಡಿ ಅನ್ನ ಕೊಟ್ಟವ್ರಿಗೆ ವಿಷ ಹಾಕಿ ಚಾಕು ಹಿರಿದ್ರು ಅನ್ನೋ ಥರ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ನಾವು ಸ್ಟ್ರಾಂಗ್ ಆಗಿದ್ದೀವಿ. ಸರ್ಕಾರ ಇವತ್ತಿಗೆ ಒಂದು ವರ್ಷ ಈ ಟೈಮಲ್ಲಿ ನಾವು ಗೆದ್ದಿದ್ವಿ. ನಮ್ಮ ಸರ್ಕಾರ ರಚನೆಯಾಗಿ ಇವತ್ತಿಗೆ ಫಲಿತಾಂಶ ಬಂದು ಇವತ್ತಿಗೆ ಒಂದು ವರ್ಷ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ಅವರ ನೇತೃತ್ವದಲ್ಲಿ ಸ್ಟ್ರಾಂಗ್ ಆಗಿ 5 ವರ್ಷ ನಡೆಯುತ್ತೆ.
ಸರ್, ಬಿಜೆಪಿ ಅವ್ರನ್ನ ಕರೆದಿದ್ದಾರಂತೆ ಫಲಿತಾಂಶ ಆದ್ಮೇಲೆ, ನಿಮ್ಮ ಅನುಭವ ಬೇಕು ಇಲ್ಲಿ ಸರ್ಕಾರ ಆಪರೇಷನ್ ಮಾಡೋದಕ್ಕೆ ಅಂತ.
ಬಿಜೆಪಿಯ 25 ಜನ ಶಾಸಕರು ಕಾಂಗ್ರೆಸ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಜನತಾದಳದ 13 ಶಾಸಕರು ಕಾಂಗ್ರೆಸ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಅವ್ರ ಪಕ್ಷಗಳನ್ನು ಉಳಿಸ್ಕೊಳ್ಳಿ, ನಮ್ಮ ಸರ್ಕಾರ ಬರೋದು ಆಮೇಲೆ ನೋಡ್ಕೊಳ್ಳೋಣ, ನಮ್ಮ ಸರ್ಕಾರ ತೆಗೆಯೋದನ್ನ. BJP ಮತ್ತು JDS ಅವರ ಶಾಸಕರನ್ನ ಅವರು ಭದ್ರವಾಗಿ ಇಟ್ಕೊಳ್ಳಿ, ಆಮೇಲೆ ನೋಡೋಣ.
ಅವ್ರ ಶಾಸಕರು ಭದ್ರ ಇಲ್ವಾ ಸರ್ ಅಂತಂದ್ರೆ?
ಅರೆ ಈಗ ಹೇಳೋದಲ್ಲ, ನಮ್ಮ ಜೊತೆ MP election ಮುಂಚೆನೇ ಸಂಪರ್ಕದಲ್ಲಿದ್ದರು. ಈಗ ಅವರ ಶಾಸಕರನ್ನ ಗಟ್ಟಿಯಾಗಿ ಇಟ್ಕೊಳ್ಳಿ, ನಮ್ಮ ಶಾಸಕರನ್ನ ತೆಗೆಯೋದನ್ನ ನೋಡೋಣ.
ಹಂಗಾದ್ರೆ MP election ಆದ್ಮೇಲೆ ಅವ್ರ ಶಾಸಕರನ್ನ ಕರ್ಕೊಂಡ್ ಥರನೇ ಇರುತ್ತ ಸರ್?
ಆ ಥರ ನಮ್ಮ ಜೊತೆ, ನಮ್ಮ ಹೈಕಮಾಂಡ್ ಜೊತೆ, ನಮ್ಮ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಫಸ್ಟ್ ಪಕ್ಷವನ್ನು ಅವ್ರ ಶಾಸಕರನ್ನ ಹಿಡಿದಿಟ್ಕೊಳ್ಳಿ, ನಮ್ಮ ಸರ್ಕಾರ ಬೀಳಿಸೋದು ನೋಡ್ಕೊಳ್ಳೋಣ.
ಅಂದ್ರೆ ಬರ್ತಾರಾ ಅಂತೇಳಿ ನಿಮ್ಮ ಕಾಂಗ್ರೆಸ್.
ಎಲ್ಲ ಸಂಪರ್ಕದಲ್ಲಿದ್ದಾರೆ, ಮಾತುಕತೆ ನಡೀತಾ ಇದೆ.
ಸರ್, JDSನ ಶಾಸಕರು ಸುಮಾರು 12 ಜನ ಸಂಪರ್ಕದಲ್ಲಿ, 13 ಜನ.
13, 12 ಅಲ್ಲ 13, ಒಂದ್ಯಾಕೆ ಕಡಿಮೆ ಮಾಡ್ತೀವಿ.
13 ಜನ.
13 ಜನ ನಮ್ಮ ಸಂಪರ್ಕದಲ್ಲಿ, ನಮ್ಮ ಹೈಕಮಾಂಡ್ ಸಂಪರ್ಕದಲ್ಲಿ, ನಮ್ಮ DK Shivakumar ಅವರು, ಸಿದ್ದರಾಮಯ್ಯನವರ ಸಂಪರ್ಕದಲ್ಲಿದ್ದಾರೆ.
ಯಾರ್ಯಾರು?
ಫಸ್ಟು ಅವ್ರ ಸರ್ಕಾರ, ಅವ್ರ ಪಕ್ಷವನ್ನು ಬಟ್ಟಿ ಮಾಡ್ಕೊಳ್ಳಿ, ನಮ್ಮ ಸರ್ಕಾರ ತೆಗೆಯೋದು ಆಮೇಲೆ ನೋಡೋಣ.
ಸರ್, ಒಂದು ಟಾಕ್ ಬಂದಿತ್ತು ಸರ್, GT ದೇವೇಗೌಡರ ನೇತೃತ್ವದಲ್ಲಿ JDSನ ಇಷ್ಟು ಜನ ಬರ್ತಾರೆ ಅನ್ನುವಂಥದ್ದು, ಆ ಥರದ್ದೇನು ಚರ್ಚೆ ಆಗಿತ್ತು ಸರ್?
ಈಗ GT ದೇವೇಗೌಡರು JDSನ ಕಟ್ಟಪ್ಪ, ವೆರಿ ಸ್ಟ್ರಾಂಗ್ ಆಗಿ ಡಿಫೆಂಡಲ್ಲಿದ್ದಾರೆ. ಯಾಕೆ ನಾವು ಅವ್ರ ಹೆಸರನ್ನ ಹೇಳ್ತಾರದು?
ಅಲ್ಲ, ಅವ್ರ ನೇತೃತ್ವದಲ್ಲೇ ಕಾಂಗ್ರೆಸ್.
ಅಲ್ಲ, ಹೇಳದ್ನಲ್ಲ ಇವಾಗ JDSನ ಕಟ್ಟಪ್ಪ ಇವಾಗ ಅವರು ವೆರಿ ಸ್ಟ್ರಾಂಗ್ ಆಗಿ ಡಿಪೆಂಡ್ ಮಾಡ್ಕೋತಾ ಇದ್ದಾರೆ. ಅವ್ರ ಹೆಸರು ಕೇಳೋದು, ಬೇರೆಯವರೆಲ್ಲ ಸಂಪರ್ಕದಲ್ಲಿದ್ದಾರೆ.
ಸರ್, ನೀವ್ ಹಿಂಗಂತೀರಿ ಸರ್, ಆರ್ ಅಶೋಕ್ ಅಂತಾರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೆಚ್ಚು ದಿನ ಇರಲ್ಲ ಅಂತ.
ಅವ್ರು ವಿರೋಧ ಪಕ್ಷ ಸ್ಥಾನ ಕಳ್ಕೊಳ್ತಾರಲ್ಲ, ಅವ್ರ ಶಾಸಕರು ನಮ್ಮ ಕಡೆಗೆ ಬಂದರೆ ವಿರೋಧ ಪಕ್ಷಕ್ಕೆ ಬೇಕಾದಷ್ಟು ನಂಬರೇ ಇರಲ್ವಲ್ಲ ಅಲ್ಲಿ. ಹಾಗೆ ಅವೆಲ್ಲ ಸುಳ್ಳು. ನಮ್ಮ ಸರ್ಕಾರ ಇನ್ನು 4 ವರ್ಷ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಜನಪರವಾದ ಸರ್ಕಾರವನ್ನು ಕೊಡ್ತೀವಿ. ಇವತ್ತು ಅಭಿವೃದ್ಧಿಯ ವೇಗದಲ್ಲಿ ನಮ್ಮ ಸರ್ಕಾರ ನಡೀತಾ ಇದೆ, ಅದನ್ನು ತಡ್ಕೊಳಕ್ಕಾಗಲ್ಲ. BJPಯ ಬೇರೆ ಏನಿಲ್ವಲ್ರಿ, ಯಾವತ್ತು ಅವ್ರ ಸ್ವಂತ ಈ ರಾಜ್ಯದಲ್ಲಿ ಸ್ವಂತ ಕಾಲ ಮೇಲೆ ಎಲ್ಲಿ ಬಂದಿದ್ದಾರೆ ಅವರು? 112 ಗೆದ್ದು ಯಾವತ್ತು ಸರ್ಕಾರ ಮಾಡಿದ್ದಾರೆ? ಹಿಂಗೆ ಯಾವ ಪಕ್ಷ ಈ ಪಕ್ಷದವ್ರನ್ನ ತಂದಿಕ್ಕೋದು, ಹೊಡಿಯಕ್ಕೆ ನೋಡೋದು, ಬರೋದು. ಆದರೆ ಈ ಸರಿ ಅದು ಆಗಲ್ಲ. 136 ಪ್ಲಸ್ ಇಬ್ಬರು ಪಕ್ಷೇತರರು, 138 ಜನ. ನಾವು ವೆರಿ ಸ್ಟ್ರಾಂಗ್ ಆಗಿದ್ದೀವಿ. ಏಕನಾಥ್ ಶಿಂದೆ ಆದರೂ ದ್ರೋಹ ಮಾಡಿ ಚಾಕು ಇಕ್ಕಿ ಚೂರಿ ಹಾಕಿ ಒಡೋಗಿ ಸರ್ಕಾರ ಮಾಡಿದ್ರು. ಆ ಥರದವರು ಯಾರು ನಮ್ಮ ಹತ್ರ ಕ್ಯಾರೆಕ್ಟರ್ ಇಲ್ಲ,
ಸರ್ಕಾರದ ಬಗ್ಗೆನೇ ಕಾಂಗ್ರೆಸ್ನ ಶಾಸಕರುಗಳು ಅಸಹಕಾರ ತೋರ್ಕೊಂತಾ ಇದ್ದಾರೆ ಅನ್ನುವಂಥದ್ದನ್ನ ಇವತ್ತು ಆರ್ ಅಶೋಕ್ ಅವ್ರು ಹೇಳಿರುವಂಥದ್ದು, ಸ್ಟೇಟ್ ಮಾಡಿರುವಂಥದ್ದು.
ಏನಿಲ್ಲ, ಎಲ್ಲ ಸೂಪರ್. ಅವ್ರು ಹಂಗೆ ಹೇಳ್ಬೇಕಲ್ಲ, ಹಂಗೆ ಹೇಳಿದ್ರೆ ಅಲ್ವಾ ಅವ್ರದ್ದು ಬೇಳೆಕಾಳು, ಅವ್ರಿಗೆ ಅಧಿಕಾರಿಗಳು ಅವ್ರ ಪರ ಒಂಚೂರು ಕೆಲಸ ಮಾಡ್ಕೊಡೋದು. ಏನಿಲ್ಲ, ರಾಮರಾಜ್ಯ ಅಂದರೆ ಗೊತ್ತಲ್ಲ, ಆ ಥರ ರಾಮ ಶಿವ ಸಿದ್ದರಾಮ ಶಿವಕುಮಾರ್ ಅವರ ಸರ್ಕಾರ ಗಟ್ಟಿಯಾಗಿ ವೆರಿ ಸ್ಟ್ರಾಂಗಾಗಿ ನಿಂತಿದೆ.
ಯಾಕೆ ಸರ್ ಪದೇ ಪದೇ ಈ ಥರದೊಂದು ಟಾಕ್ ಓಡಾಡ್ತಾ ಇರ್ತಾರೆ?
ಸುಮ್ಮನೆ ಅವ್ರಿಗೇನು ಟೈಮ್ ಪಾಸ್ಗೆ ಹೇಳೋದು, BJPಯವರು ಜನತಾದಳದವರು ಟೈಮ್ ಪಾಸ್ಗೆ ಹೇಳೋದು, ಯಾವುದೂ ಇಲ್ಲ. ಅವ್ರು ಏನಾನ ಬೀಳುತ್ತಾ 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 ಅಂತ ಬಾಯಿ ಬಿಟ್ಕೊಂಡು ನೋಡ್ತಾವ್ರೆ, ಬೀಳ್ತಾರ, ಇನ್ನೂ ಗಟ್ಟಿಯಾಗಿ ಹೋಗ್ತಾ ಇದೀವಿ. ಈಗ ಹೇಳಿದ್ವಲ್ಲ, JDS BJPಯ ಇನ್ನೂ ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ಟ್ರೈ ಮಾಡಿದ್ರು ಈ ಸರ್ಕಾರ ಬಂದಾಗ. ಒಂದು 4 ಜನ ಯಾವತ್ತು ಹೇಳಿದ್ವಲ್ಲ, ಬೆಳಗಾವಿಯವರೊಬ್ಬರು, ಇಲ್ಲಿ ಹಳೆ ಮೈಸೂರು ಹಳೆ ಕಲಾವಿದರು ಅಂತೀವಿ ಅವ್ರನ್ನ, ಅವರು ಹೋಗೋದು ನಮ್ಮ ಶಾಸಕರ ಹತ್ರ. ಸಿದ್ದರಾಮಯ್ಯ ಸಾಹೇಬ್ರನ್ನ ಒಪ್ಕೊಂಡ್ರಲ್ಲ, ಬಂದರು 50 ಕೋಟಿ ಆಫರ್ ಮಾಡಿದ್ರು ನಮ್ಮ ಶಾಸಕರನ್ನ, ಫೋನ್ ಹಾಕೋದು, ಸ್ಪೀಕರ್ ಹಾಕೋದು, ನೋಡಿ ಅವ್ರು ಬಂದರು, ಅದು ಯಾವುದು ನಡೀಲಿಲ್ಲ, ಅದೆಲ್ಲ ಫೇಲ್ಯೂರ್ ಆದರು. ಈಗೇನೋ ಹೇಳ್ಕೊಂಡು ಅವ್ರಿಗೂ ಸಮಾಧಾನ ಆಗಲಿ ಬಿಡಿ, ನಮ್ಮ ಸರ್ಕಾರ ಬಿದ್ದೋಗ್ಬಿಡುತ್ತೆ ಬಿದ್ದೋಗ್ಬಿಡುತ್ತೆ ಅಂತ ಹೇಳ್ಕೊಂಡು ತಿರ್ಕೊಂಡು ಅವ್ರಿಗೆ ಸಮಾಧಾನ ಆಗಲಿ ಬಿಡಿ, ಏನಾಗುತ್ತೆ?
ಇಲ್ಲ, ಆ ಎಲ್ಲ ಪ್ರಶ್ನೆಗಳು ಬರೋದು ಸರ್ ಸಿಎಂ ಬದಲಾವಣೆ ವಿಚಾರಕ್ಕೆ ಅಂತ.
ಏನೂ ಆಗಲ್ಲ.
ಅಂದ್ರೆ ಒಂದ್ ಕಡೆ
ಅದೆಲ್ಲ ಇವಾಗೇನು ಚರ್ಚೆ ಇಲ್ವಲ್ಲ. ಈಗ ಸುಖ ಶಾಂತಿ ನೆಮ್ಮದಿಯಿಂದ ಸರ್ಕಾರ ನಡೀತಾ ಇದೆಯಲ್ಲ, ಇವಾಗ ಏನು ಅದ್ರ ಬಗ್ಗೆ ಚರ್ಚೆ ಇಲ್ಲ. ಸಿದ್ದರಾಮಯ್ಯನವರು, DK Shivakumar ಅನ್ಯೋನ್ಯವಾಗಿ ಅಣ್ಣ ತಮ್ಮದಿರ್ತಾರ, ಹಾಲು ಜೇನು ಥರ ಸರ್ಕಾರ ನಡೆಸ್ತಾ ಇದ್ದಾರೆ. ರೈಲ್ವೆ ಹಳಿಗಳು ಹೆಂಗೆ ರೈಲು ಹೋಗ್ತದೋ ಆ ಥರ ಇಬ್ಬರು ಒಂದೇ ನೇರವಾಗಿ ಹೋಗ್ತಾ ಇದ್ದಾರೆ, ಆರಾಮಾಗಿದ್ದಾರೆ.
ಬದಲಾವಣೆ ಆಗಲ್ಲ ಸರ್ ಸಿಎಂ.
ಹಾಲು ಜೇನು ಥರ ಸರ್ಕಾರ ನಡೀತಾ ಇದೆ.
ಹಾಂ ಸರ್.
ಈಗ ಯಾಕೆ ಅದ್ರ ಮಾತು?
ಅಲ್ಲ ಸರ್, ಹಾಲು ಜೇನು ಓಕೆ ಸರ್,
ಹಾಲು ಜೇನು ಒಗ್ಗಟ್ಟಾಗಿ ಸರ್ಕಾರ ನಡೀತಾ ಇದೆ, ಈಗ ಯಾಕೆ ಅದ್ರ ಮಾತು?
ಹಾಲಿಗೆ ಹುಳಿ ಹಿಂಡುವಂಥ ಕೆಲಸಗಳು ನಡೀತಾ ಇದೆ ಅಂತ.
ಅವರು BJPಯವರು, ಇದು ನಮ್ಮ ಸಿದ್ದರಾಮಯ್ಯನವರು DK Shivakumar ಒಗ್ಗಟ್ಟಾಗಿ ಹೋಗ್ತಾರದನ್ನ ತಡಿಯೋಕ್ಕಾಗದೆ ಹಾಲ್ಗೆ ಹುಳಿ ಹಿಂಡಕ್ಕೆ ನೋಡ್ತಾ ಇದ್ದಾರೆ. ಅದು ಕ್ಲಿಕ್ ಆಗಲ್ಲ,
ಸಫಲ ಆಗಲ್ಲ ಅಂತಾರೆ ಸರ್.
100% ಆಗಲ್ಲ.
ಓಕೆ ಸರ್, ಕಟ್ ಮಾಡಿ. ಕಟ್ ಮಾಡ್ದಂಗೆ ಕಟ್ ಮಾಡಿ.
ಕಾಫಿ.